ಎಷ್ಟು ಚಂದ ಕಟ್ಟಿಕೋತಾರೆ ಒಂದೊಂದು ದೇಶ, ಏನೂ ಇರುವುದಿಲ್ಲ. ಎಷ್ಟು ಅದ್ಭುತ ದೇಶ ನಿರ್ಮಾಣ ಮಾಡ್ತಾರೆ, ಏನೂ ಇಲ್ಲದಲ್ಲೇ. ಏನಿಲ್ಲ, ಜನ ಹೋಗಿ ಏನು ಮಾಡ್ತಾರೆ, ಎಷ್ಟು ಕಷ್ಟಪಟ್ಟಾರ. ಹಾಗೆ ನೆಲ ನೆಲ, ನೀರ ನೀರ, ಎಲ್ಲರಿಗೆ ಸಮಾನ. ಕೆಲವರು ಅದ್ಭುತ ಮಾಡ್ತಾರೆ, ಕೆಲವರು ಏನೂ ಮಾಡೋದಿಲ್ಲ, ಆಗೋದಿಲ್ಲೇನು. ಒಬ್ಬನ ಹೊಲ ಇರ್ತದ, ಅವನ ಮಗ್ಲ ಇನ್ನೊಬ್ಬನ ಹೊಲ. ಇಲ್ಲಿ ಅಣ್ಣ ಇರ್ತಾನೆ, ಅಲ್ಲಿ ತಮ್ಮ ಇರ್ತಾನೆ, ಇಬ್ಬರಿಗೆ 100 ಎಕರೆ ಬಂದದ. ಒಬ್ಬ ಬಳಸಲೇ ಇಲ್ಲ, ನನ್ನ 100 ಎಕರೆ ಅಂದ. ಆಮೇಲೆ ಲ್ಯಾಂಡ್ ಲಾರ್ಡ್ ಅಂದ, ನಾನು ಜಮೀನ್ದಾರ ಅಂದ ಅಷ್ಟೇ. ಒಂದು ದಿವಸ ಜಮೀನಕ್ಕೆ ಹೋಗಲಿಲ್ಲ. ಇನ್ನೊಬ್ಬ ಅದೇ 100 ಎಕರೆ ಏನು ಮಸ್ತ್ ಬೆಳಿತಾನ, ಶ್ರೀಮಂತನಾದ, ಶ್ರೀಮಂತನಾದ, ಸುಂದರ ಮನೆ ಕಟ್ಟಿಕೊಂಡ, ಸಮಾಜದಲ್ಲಿ ಒಂದಿಷ್ಟು ಸಹಾಯ ಹಸ್ತ ಚಾಚಿದ. ಆ ಮನುಷ್ಯನನ್ನು ಗೌರವಿಸಿದರು. ಇವನು ಜಮೀನ್ದಾರ, ಅವನು ಜಮೀನ್ದಾರ, ಜಮೀನು ಒಂದೇ, ಆದರೆ ಒಬ್ಬ ಬಡವ, ಒಬ್ಬ ಶ್ರೀಮಂತ. ಬಳಸೋದು ತಾನೇ ಆಗೋದಿಲ್ಲ, ಬಳಸ್ತಾ ಇರಬೇಕು. ಬರೇ ಜಮೀನ್ದಾರ ಆಗೋದಲ್ಲ. ನಾವು ಬದುಕೇವಿ 100 ವರ್ಷ ಅಂದರೆ ಏನು ಅರ್ಥ? ಹೇ, ನಾವು 100 ವರ್ಷ ಬದುಕೇವಿ, ನೀನು 100 ವರ್ಷ ಬದುಕಿದಿ ಅಂದರೆ ಏನು ಅರ್ಥ? ಬದುಕನ್ನು ಬಳಸ್ಕೋತಿರಬೇಕು. Use them wisely. ಬಳಸು, ಚೆನ್ನಾಗಿ ಬಳಸು, ಬುದ್ಧಿವಂತಿಕೆಯಿಂದ ಬಳಸು, ಜಾಣತನದಿಂದ ಬಳಸು, ಹೆಂಗರೆ ಬಳಸಬೇಡ. ಚೆನ್ನಾಗಿ ಬೆಳಿಬೇಕು. ಏನು ಬೆಳಿಬೇಕು ಅದನ್ನೇ ಬೆಳಿಬೇಕು. ಬೆಳಿಬೇಕಂತ ತಿಳ್ಕೊಂಡು ಸಿಕ್ಕದ್ದು ಬೆಳ್ಕೋತ ಹೋದರೆ ಸಂಪತ್ತು ಬರೋದಿಲ್ಲ. ಅದ ಬೇಕು, ಏನು ಬೆಳಿಬೇಕು, ಹೆಂಗೆ ಬೆಳಿಬೇಕು, ಎಷ್ಟು ಬೆಳಿಬೇಕು, ಬಳಸೋದು ಹೇಗೆ ಗೊತ್ತಿರಬೇಕಲ್ಲ. ಹಾಗೆ ಜಗತ್ತು ನಮಗೆ ಕೊಡ್ತದೆ, ಅದನ್ನು ಬೆಳೆಸೋರು ನಾವು ಅಥವಾ ಅಳಸೋರು ನಾವು ಅಷ್ಟೆ. ಚೆನ್ನಾಗಿ ನಾವು ಮಾಡ್ದೇವೆ ಸುಂದರ ಪ್ರಪಂಚ ಕಟ್ಟುತ್ತೇವೆ, ಚೆನ್ನಾಗಿ ಮಾಡದೇ ಇದ್ದರೆ ಪ್ರಪಂಚ ಕೆಡಿಸ್ಕೋತೇವಿ. ಮಾಡೋದು ಇದ್ದದ್ರಾಗ ಸುಂದರ ಮಾಡೋದು. ಒಬ್ಬ ಬೀಥೋವನ್ನಂತಾಗಿ ಹೋದ, ಬಹಳ ದೊಡ್ಡ ಸಂಗೀತಜ್ಞ. ಜಗತ್ತು ಅವನನ್ನು ಬಹಳ ಕೊಂಡಾಡ್ತದ. ಬೀಥೋವನ್ ಬಹಳ ಅದ್ಭುತ ಮನುಷ್ಯ. ಆತ ವಾದ್ಯ ಅದ್ಭುತವಾಗಿ ಬಾರಿಸ್ತಾ ಇದ್ದ ಅಂಥವ. ಆ ಮನುಷ್ಯ ಬಹಳ ಅವನ ಸಂಗೀತ ಕೇಳೋದಕ್ಕೆ ಹುಚ್ಚಿಡಿತಿತ್ತು ಜನರಿಗೆ. ಹಂಗೆ ಬಾರಿಸ್ತಾ ಇದ್ದ, ಹಂಗೆ ಸಂಗೀತ ನಿರ್ಮಾಣ ಮಾಡ್ತಾ ಇದ್ದ.
ಆತ ಒಂದು ಸಲ ಹಿಂಗೆ ಮಾಡ್ದ, ಇಂಥದ್ದು ಸಭಾ ಮುಗ್ಧ ಮುಗ್ಧವಾಗಿತ್ತು, ಮೌನ ಮೌನವಾಗಿತ್ತು, ತಲೆ ತೂಗ್ತಾ ಇತ್ತು, ತನ್ನನ್ನೇ ಮರೆತು ಬಿಟ್ಟಿತ್ತು. ಅಷ್ಟು ಹಂಗೆ ಸಂಗೀತ ಒಬ್ಬೊಬ್ಬರ ಕೈಯಾಗ. ಅದ ವೀಣ ನಾವು ಹಿಡ್ದೇವಿ ಅಂದ್ರೆ ತಂತೆರಿತಾವ. ಅವರು ಸುಮ್ಮನೆ ಹಿಂಗೆ ಬಟ್ಟಿಟ್ರೆ ಸಂಗೀತ ಹೊರಹೊಮ್ತದೆ, ಅದು ಸೂಸ್ತದೆ. ನಮ್ಮ ಕೈ ಹಿಂಗೆ, ಅವ್ರ ಕೈ ಹಂಗೆ, ನಮ್ಮ ಕೈನೇ ಅವರು ಕೈನೇ, ಅವ್ರ ಕೈಯಾಗೋ ವೀಣ, ನಮ್ಮ ಕೈಯಾಗೋ ವೀಣ. ಆದರೆ ಏನು ಮಾಡೋದು, ಬಳಸಿಲ್ಲ, ಇಟ್ಟೇವಷ್ಟೇ, ಇಟ್ಟೇವಷ್ಟೇ, ಬಳಸಿಲ್ಲ. ಬೇಥೋವನ್ನಾಗ ಒಬ್ಬರು ಬಂದು ಹೇಳ್ತಾರೆ, ಏನು ಅದ್ಭುತ ನಿಮ್ಮ ಇದು, ನನಗೂ ನಿಮ್ಮಂಗ ಭಗವಂತ ಕೊಟ್ಟಿದ್ರೆ ಏನೆಲ್ಲ ಮಾಡ್ತಿದ್ದೆ ಅಂದ್ಲು ಒಬ್ಬ ಹೆಣ್ಮಗಳು. ಅವಾಗ ಅವ್ರು ಹೇಳಿದರು, ಇದು ಒಂದು ದಿವಸದ್ದಲ್ಲ, ಭಗವಂತ ನಿನಗೂ ಕೊಟ್ಟಿರ್ತಾನೆ, ನನಗೂ ಕೊಟ್ಟಿರ್ತಾನೆ. ನೀನು ಹಂಗೆ ಇಟ್ಕೊಂಡು ನಾನು ಒಂದಿಟ್ಟು ತೀಡೇನಿ ಅಷ್ಟೇ, ಇನ್ನೇನದ, ನಾನು ಸ್ವಲ್ಪ ತೀಡೇನಿ. ದಿನಾಲು 10 ತಾಸಿನಂತೆ 40 ವರ್ಷ ತೀಡೇನಿ, ಅದಕ್ಕೆ ಹಿಂಗಾಗ್ಯದ ಅಷ್ಟೆ. ಇಲ್ಲೇನು ನಮ್ಮಲ್ಲಿ ಹರಿದಾಸ ಏನು ತೀಡೋದು, ಹಾಡೋದು ಹಾಡೋದು, ಜೀವನ ಅಂದ್ರೆ ಹಾಡು ಅಂದ. ಕೂತ್ರ ನಿಂತ್ರ ಕೂತ್ರ ನಿಂತ್ರ ಹಾಡ್ಕೋತಿದ್ದ. ಅವಾಗ ಅದು ಏನರ ಸಾಧನ ಆಗ್ತದೆ. ಮಲ್ಕೋತಿದ್ರೆ ಮಲಗೋದೇ ಸಾಧನ ಆಗ್ತದೆ, ಕುಡ್ಕೋತಿದ್ರೆ ಅದೇ ಸಾಧನ ಆಗ್ತದೆ, ಜಗಳ ಮಾಡ್ಕೋತಿದ್ರೆ ಅದೇ ಸಾಧನ ಆಗ್ತದೆ. ಎದಕ್ಕೆ ಶಕ್ತಿ ಬಳಸ್ತೇವೆ ಅದು ಸಿದ್ಧಿ ಆಗ್ತದೆ. ನಾವು ಸ್ವಲ್ಪ ಬಳಸಬೇಕು ಚೆನ್ನಾಗಿ, ಯೋಗ್ಯಕ್ಕಾಗಿ ಬಳಸೋದದ, ಮಸ್ತಾಗಿ ಬಳಸೋದು ಬಳಸೋದು. ಹಾಗೆ ನಮಗೇನು ಸಿಕ್ಕಿರ್ತದ, ಯಾವ ಸಾಮರ್ಥ್ಯ ನಮಗೆ ದೇವರು ಕೊಟ್ಟಿರ್ತಾನೆ, ಆ ಸಾಮರ್ಥ್ಯವನ್ನು ಚೆನ್ನಾಗಿ ಬಳಸ್ಕೋತಿರೋದು. ಇಲ್ಲದೇ ಇದ್ರೆ ತುಕ್ಕು ಹಿಡಿತದ. ಇಲ್ಲೇನು ಎಷ್ಟೋ ಚಲೋ ನಿಮ್ಮದು ಮೊಬೈಲ್ ತಂದು ನೀವು ಮನ್ಯಾಗ ಇಟ್ರಿ, ಬಹಳ ಅದ್ಭುತ ಮೊಬೈಲ್ 40,000 ಅಂತ ಅದನ್ನು ಕೀಲಿ ಹಾಕಿ ತಿಜೋರಿಯಾಗಿ ಇಟ್ಟರೆ ಏನು ಮಾಡೋದು? ಎಷ್ಟು ವರ್ಷ ಇಟ್ಟರೆ ಉಪಯೋಗ ಏನು? ಅಲ್ಲೇ ಕೆಡ್ಕೋತ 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 ಹೋಗಿರ್ತದದ. ಹಂಗ ಜೀವನ ನಾವು ಬಂದಿದ್ದು ಬಳಸಕ್ಕೆ ವಿನಃ ಬರೇ ಗಳಸಕ್ಕಲ್ಲದ. ಸಂಗ್ರಹಿಸೋದು ಮಹತ್ವದ್ದಲ್ಲ, ಬಳಸೋದು ಭಾಳ ಮಹತ್ವದ್ದು, ಬಹಳ ಮಹತ್ವದ್ದು. ಅದನ್ನು ತರೋದು ಹಿಂಗೆ ಭೂಮ್ಯಾಗ ಬಳಸೋದು, ನೀರಾಗ ಬಳಸೋದು, ಆಕಾಶದಾಗ ಬಳಸೋದು. ಎಂಥ ಅದ್ಭುತ ಕ್ರಾಂತಿಯನ್ನೇ ಮಾಡಿದರು ಹೇಳಿ ಬಳಸಿಗೋತ. ಒಬ್ಬ ಹುಡುಗಿದ್ದ ಯವಕ್ರೀತ ಅಂತ, ಭಾಳ ಹಿಂದೆ ಪುರಾಣ ಕಾಲದಾಗ ಅವ್ರ ತಂದೆ ಭಾರದ್ವಾಜ. ಅವಾಗಿನ ಕಾಲಕ್ಕೆ ಋಷಿಗಳಿದ್ದರು. ಭಾರದ್ವಾಜನೂ ಒಬ್ಬ ಋಷಿ. ಇವನಿಗೆ ಯವಕ್ರೀತ ಅಂತ ಒಬ್ಬ ಮಗ, ಚಲೋ ಹುಡುಗ, ಭಾಳ ಚಂದಿದ್ದ, ಭಾಳ ಚಂದ. ಅವನ ಧ್ವನಿ, ಆತ ಎಲ್ಲ ಬುದ್ಧಿ ಎಲ್ಲ ಚಲೋ ಇತ್ತು. ಆದರೆ ಏನು ಮಾಡೋದು, ತಂದೆ ಅಂತರ್ಮುಖಿ, ಈ ಮಗನ ಕಡೆ ಲಕ್ಷ್ಯ ಕೊಡ್ಲಾರದಕ್ಕೆ ಇವ ಬಳಸಲೇ ಇಲ್ಲ ಅದನ್ನು. ಸೌಂದರ್ಯ ಬಳಸಲಿಲ್ಲ, ಶಕ್ತಿ ಬಳಸಲಿಲ್ಲ, ಬುದ್ಧಿ ಬಳಸಲಿಲ್ಲ. ಹಿಂಗ ಬೆಳೆದ. ಏನೂ ಮಾಡದೇ ಇದ್ರೆ ವಯಸ್ಸಷ್ಟಾಗ್ತದಷ್ಟೆ, ಇನ್ನೇನು ಆಗೋದಿಲ್ಲ. ನಾವು ಏನೂ ಬಳಸದೇ ಇದ್ರೆ ವಯಸ್ಸು ಮಾತ್ರ ನಾವು ಮಾಡಲಿ ಬಿಡಲಿ, ಇಚ್ಛೆ ಪಡಲಿ ಬಿಡಲಿ, ಇದು ಹರಿತಾ ಹೋಗೋದ, ಮುಪ್ಪಾಗೋದು. ಅದು ಏನೂ ಸಾಧನೆ ಮಾಡಬೇಕಾಗಿಲ್ಲ, ಎಲ್ಲರೂ ಮುಪ್ಪಾಕ್ಕಾರಷ್ಟೆ. ಆದರೆ ಏನರೇ ಗಳಿಸಬೇಕಂದ್ರೆ ಸಾಧನೆ ಮಾಡಬೇಕಾಗ್ತದೆ. ಯವಕ್ರೀತ ಏನೂ ಮಾಡಲಿಲ್ಲ. ಆದರೆ ಆಗಿನ ಕಾಲದಲ್ಲಿ ವಿದ್ಯಾವಂತರಿಗೆ ಬಹಳ ಬೆಲೆ, ಎಲ್ಲರೂ ಗೌರವಿಸ್ತಿದ್ರು. ಈ ಯವಕ್ರೀತ ಹುಡುಗ ಏನಿದ್ದ, ಇವನಿಗೆ 18 ವರ್ಷ ವಯಸ್ಸಾಯಿತು. ಯಾರೂ ಮಾತಾಡಿಸ್ತಾನೆ ಇರಲಿಲ್ಲ. ಯಾಕೆ? ವಿದ್ಯೆನೇ ಇಲ್ಲ, ಮಾತಾಡಿಸ್ಲೇ ಇಲ್ಲ. ಬರೇ ಚಂದಿದ್ರೆ ಮಾತಾಡಿಸ್ತಾರೇನು ಹೇಳಿ? ಬಹಳ ಬುದ್ಧಿವಂತ ಅದಾನ, ಆದರೆ ಏನೂ ಮಾತಾಡಂಗಿಲ್ಲ, ಏನೂ ತಿಳಿಯಂಗಿಲ್ಲ, ಬುದ್ಧಿ ಬಳಸಂಗಿಲ್ಲ, ಯಾರು ಕಿಮ್ಮತ್ತ ಕೊಡ್ತಾರೆ ಹೇಳಿ? ಅವಾಗ ಆಗಿನ ಸಮಾಜದವರು ಅವನನ್ನು ಉಪೇಕ್ಷ ಮಾಡಿದರು. ಉಳಿದ ಹುಡುಗರನ್ನು ಕೊಂಡಾಡ್ತಾ ಇದ್ರು, ಇವನನ್ನು ಉಪೇಕ್ಷ ಮಾಡಿದರು. ಇವನಿಗೆ ತಾಪ ಬಹಳ ಆತು. ಯಾರಿಗೆ? ಯವಕ್ರೀತನಿಗೆ, ದೊಡ್ಡ ಋಷಿಯ ಮಗ. ಬಹಳ ತಾಪ ಆತು. ತಾಪ ಆದ ಬಳಿಕ ಅವ ಏನು ವಿಚಾರ ಮಾಡ್ದ, ಇನ್ನು ಸಾಲಿಗೆ ಹೋಗಿ ಇನ್ಯಾವಾಗ ಕಲಿಯೋದು? ಸಾಲಿಗೆ ಹೋಗಿ ಕಲಿಬೇಕಾದ್ರೆ ಮತ್ತೆ 12 ವರ್ಷ, ಅಷ್ಟು ವರ್ಷ ಅಂದ್ರೆ ನಾ ಮುದುಕಾಗಿ ಬಿಡ್ತೇನೆ. ಅಷ್ಟು ವರ್ಷ ಈ ಜನರು ನನ್ನನ್ನು ಈತ ಅಜ್ಞಾನಿ ಅಂತ ಬೈಕೋತಾ ಇರ್ತಾರೆ, ಹಿಂಗೆ ಮಾಡೋದು ಬೇಡ. ನನ್ನ ಸರಿಕರು ಈಗಾಗಲೇ ವಿದ್ಯಾವಂತರಾಗ್ಯಾರ, ನಾನು ಅವ್ರಂಗೆ ಏಕ್ದಮ್ಮ ವಿದ್ಯಾವಂತ ಆಗಬೇಕು. ಒಮ್ಮೊಮ್ಮೆ ಹಿಂಗೆ ಆಗ್ತದೆ. ಏನ್ರೆ ಪೂಜಾ ಮಾಡಿ ವಿದ್ಯಾವಂತ ಆಗಬೇಕು, ಒಂದೇನ್ರ ತಪಸ್ ಸಣ್ಣದೇನ್ರೆ ಒಂದು ಮಂತ್ರ ತಂತ್ರ ಕೊಟ್ಟು ಬಿಡ್ರಿ, ಏಕ್ದಮ್ ಬುದ್ಧಿ ಬೆಳೆದು ಬಿಡಬೇಕು, ಎಲ್ಲ ಡಿಗ್ರಿ ಸಿಕ್ಕು ಬಿಡ್ಬೇಕು. ಹಿಂಗೆ ಹೊಂಟ ಈಗ ಆಗೋದಲ್ಲೇನು? ಒಂದೇನ್ರೆ ತಾಯ್ತಾ ಕಟ್ರಿ, ಲಕ್ಷಾಧೀಶ ಆಗ್ಬೇಕು ಏಕ್ದಮ್.
ಅನಿಸೋದಿಲ್ಲ. ಅದನ್ನು ಓದು ಆಕಳಿಗೆ ಕಟ್ಟಿ, ಆಕಳು ಭಾಳ ಹಿಂಡಬೇಕು. ಆಕಳಂತದ ನಾ ಯಾಕೆ ಹಿಂಡ್ಲಿ ಅಂತ, ನಿನ್ನ ತಾಯ್ತಾ ಬಿಚ್ಕೊಂಡು ಹೋಗು, ನಾನು ಹಿಂಡಬೇಕಾಗಿದ್ದರೆ ಹುಲ್ಲು ತಂದು ಹಾಕು, ತಾಯ್ತದಿಂದ ಹಿಂಡುತ್ತೇನೇನು? ಆಕಳಕ್ಕೆ ಸಹಿತ ಗೊತ್ತದ ಎದರಿಂದ ಹಿಂಡಬೇಕತ್. ನಾವು ಏನರ ಕಟ್ಕೊಂಡು ಶೂರ ವೀರ ಆಗೋದು ಹೆಂಗೆ ಸಾಧ್ಯ? ತಾಯಿ ತಂತದ ನಾ ಏನೂ ಮಾಡೋದಿಲ್ಲ, ನೀನೇ ಮಾಡ್ಕೋ, ಸುಮ್ಮನೆ ಕಟ್ತಾರ ಕಟ್ಟು ನಾ ಇತ್ತು. ಹಾಗೆಲ್ಲ ಸಾಧ್ಯ ಆಗೋದಿಲ್ಲ. ಆದರೆ ಯವಕ್ರೀತ ವಿಚಾರ ಮಾಡ್ದ, ನಾನು ಪಡಿಲೇಬೇಕು, ದೊಡ್ಡ ಜ್ಞಾನಿಯಾಗಬೇಕು, ವಿದ್ಯಾವಂತ ಆಗಬೇಕು ಅಂದ. ಬಹಳ ಪ್ರಸಿದ್ಧ ಹುಡುಗ ಇದು ಯುವಕ್ರೈತನ ಕಥೆ ಕೇಳುವಂಗ. ಬಹಳ ದೊಡ್ಡ ವಿದ್ಯಾವಂತ ಆಗಬೇಕು, ಏಕ್ದಮ್ ಆಗ್ಬೇಕು ಅಲ್ಲೇನು, ಏಕ್ದಮ್ ಶ್ರೀಮಂತ ಆಗ್ಬೇಕು ಅನ್ನೋದಲ್ಲೇನು, ಅನ್ನೋದಲ್ಲ ನಾವು. ಹಂಗೆ ಏಕ್ದಮ್ ಪೈಲ್ವಾನ್, ಏಕ್ದಮ್ ಬುದ್ಧಿವಂತ, ಏಕ್ದಮ್ ಏನು ಶಬ್ದ ಅದು, ಎಲ್ಲಿಂದ ತಂದಾರೆ ಯಾರಿಗೂ ಅಂತದ ಏಕ್ದಮ್. ಒಂದು ದಮ್ಮಿನಾಗ ಹಂಗೆ ಬೆಳಿಬೇಕು. ಏನು ಕನ್ನಡ ಭಾಷಾ ಬಹಳ ಅದ್ಭುತ ಅದ. ಹಂಗೆ ವಿಚಾರ ಮಾಡ್ದ, ಅದಕ್ಕೆ ಕೇಳ್ದ ಬಲ್ಲವರನ್ನ, ಏಕ್ದಮ್ ಮಾಡಬೇಕಾದ್ರೆ ಏನು ಮಾಡಬೇಕು ಅಂದ. ಅವ್ರು ಹೇಳಿದ್ರು, ಒಂದೇ ಒಂದು, ಸರಸ್ವತಿ ಒಲದ ಬಿಟ್ರೆ ಮುಗಿತೋ, ಗಣಪತಿ ಒಲದ್ರೆ ಮುಗಿತೋ, ಅಲ್ಲೇನು ಅವರೇ ವಿದ್ಯಾದಿ ದೇವತೆಗಳು, ಅವರನ್ನು ಒಲಿಸಿಗೋ ತತ್ಕ್ಷಣ ನೀನು ವಿದ್ಯಾವಂತ ಆಗ್ತಿ ಅಂದರು. ಆ ಬಳಿಕ ಇವ ಕುಂತ, ಒಂದು ದಿವಸ ಕುಂತ ಸರಸ್ವತಿಗೆ ಹೇಳ್ದ, ನೀ ಬಂದೇ ಚಲೋ ಆತು, ಇಲ್ಲಿಕಂದ್ರೆ ಇಲ್ಲೇ ಊಟ ಇಲ್ಲ, ನಿದ್ರಿಲ್ಲ, ಏನಿಲ್ಲ ಅಂತ ಕುಂತ. ಪಾಪ ಸರಸ್ವತಿ ಒಂದು ದಿವಸ ನೋಡಿದ್ಲು, 2 ದಿವಸ ನೋಡಿದ್ಲು, ಉಪವಾಸ. ಆವಾಗಿನ ಕಾಲಕ್ಕೆ ದೇವ ದೇವತೆಗಳಿಗೆ ಮನುಷ್ಯರ ಬಗ್ಗೆ ಬಹಳ ಕಾಳಜಿ ಇತ್ತು. ಇವ್ರೇನ್ರ ಉಪವಾಸ ಕುಂತ್ರಂದ್ರೆ ಏಕ್ದಮ್ ಬಂದು ಬಿಡ್ತಿದ್ರು. ಪಾಪ ಇವ್ಯಾಕೆ ಉಪವಾಸ ಕೂಡ್ತಾವ, ಇಷ್ಟೆಲ್ಲ ಜಗತ್ತದ ಅಂತ. ಜನಸಂಖ್ಯೆ ಕಡಿಮೆ ಇತ್ತು, ಅದಕ್ಕೆ ಅವ್ರು ಬರ್ತಿದ್ರು. ಈಗೇನು ಕಡಿಮೆ ಅದ. ಅವಾಗ ಸರಸ್ವತಿ ಒಂದು 4-8 ದಿವಸ ನೋಡಿದ್ಲು, ಪಾಪ ಹಿಂಗಾದ. ಆಕೆ ಬಂದ್ಲು, ಏನು ಅಂತ ಕೇಳಿದ್ಲು. ಏನಿಲ್ಲ, ನಾನು ನೀನು ಆಶೀರ್ವಾದ ಮಾಡಬೇಕು, ನಾನು ಶ್ರೇಷ್ಠ ಜ್ಞಾನಿಯಾಗಬೇಕು, ಶ್ರೇಷ್ಠ ವಿದ್ಯಾವಂತನಾಗಬೇಕು ಅಂದ. ಆವಾಗ ಸರಸ್ವತಿ ಹೇಳಿದ್ಲು, ಇದು ನನ್ನ ಕೈಯೊಳಗಿಲ್ಲ. ವಿದ್ಯೆ ಬರಬೇಕಾಗಿತ್ತು ಅಂದರೆ ಗುರುಗಳ ಹತ್ತಿರ ಹೋಗಬೇಕು, ಒಂದು 10-20 ವರ್ಷ ಓದಬೇಕು.
ಅವಾಗ ಆ ಹುಡುಗಂದ, ಮತ್ತು ಅಟ್ಟು ಮಾಡೋದಿದ್ರೆ ನಾ ಮೊದಲೇ ಮಾಡ್ತಿದ್ನಲ್ಲ, ನಿನ್ಯಾಕೆ ಕರಿತಿದ್ನೆ ಅಂದ. ನಿನಗೆ ಸಾಮರ್ಥ್ಯ ಇಲ್ಲ ಅಂತ ಹೇಳು ಅಷ್ಟೆ, ನೀನು ಕೈ ಮುಟ್ಟೋ, ನಾನು ವಿದ್ಯಾವಂತ ಆಗಬೇಕು, ಹಂಗದ ಇಲ್ಲ ಹೇಳು ಅಂದ. ಆಕೆ ಸರಸ್ವತಿ ಮೌನವಾಗಿ ಹೋದ್ಲು. ಇವ ನನ್ನ ಅಪಮಾನ ಮಾಡ್ತಾನ ಅಂತ ಗೊತ್ತಾಯ್ತು. ಆ ಬಳಿಕ ಇವ ಆಕೆಯನ್ನು ಬಿಟ್ಟ ಗಣಪತಿಯನ್ನ ಶುರು ಮಾಡಿದ. ಆ ಒಂದೊಂದು 8 ದಿವಸ 15 ದಿವಸ ಆಯಿತು. ಹಿಂಗಾದ, ತಾಪ ಭಾಳ ಆಗಿತ್ತು, ಸುತ್ತೆಲ್ಲ ಬಿಟ್ಟು ಬಿಸಿಲ, ಸುತ್ತ ಅಗ್ನಿ ಹಾಕ್ಕೊಂಡಿದ್ದ, ನಡುವ ಪಂಚಾಗ್ನಿ ಮಧ್ಯ ಕೂತಿದ್ದ, ತಾಪ ವಿಪರೀತ ಆಗಿತ್ತು. ಇವನ ತಪಸ್ಸಿನ ಕಾವ ಆಕಾಶಕ್ಕೇರಿತ್ತು ಅಂತ ಬರದಾರ. ಎಷ್ಟು ಚಲೋ ಬರದಾರ. ಅವಾಗ ಗಣಪತಿ ಕೆಳಗೆ ಬಂದ. ಬಂದು ಏನು ಬೇಕು ಅಂದ. ಜ್ಞಾನ ಬುದ್ಧಿ ಕೊಡು, ನಾನು ವಿದ್ಯಾವಂತ ಆಗಬೇಕು, ಶ್ರೇಷ್ಠ ಅಂದ. ಗಣಪತಿ ಹೇಳ್ದ, ಓದು ಅಂತ, ಓದು ಅಂತ. ಇವಾಗ ಇಷ್ಟು ಸಿಟ್ಟು ಬಂತು, ನೀವು ಇರೋದರಿ ಅದಕ್ಕೆ ಅಂದ. ನಾವು ತಪಸ್ಸ ಮಾಡಿದರೆ ನೀವು ಅನುಗ್ರಹ ಮಾಡಬೇಕು, ಅದನ್ನು ಬಿಟ್ಟುಕೊಟ್ಟು ತಪಸ್ಸ ಮಾಡಿದ ಬಳಿಕ ಕೆಲಸ ಮಾಡು, ಓದಕೋ ಶಾಣೆ ಆಗ್ತಿ ಅಂದ. ಅವಾಗ ಗಣಪತಿ ಹೇಳ್ದ, ವಿದ್ಯಾ ಒಂದು ಅದು ಹಂಗೆ ಬರೋದಲ್ಲ, ನೀನು ಕಲೀಲೇಬೇಕು, ವಿದ್ಯಾ ಕಷ್ಟಪಟ್ಟು ಪಡೀಬೇಕು. ಅದಕ್ಕೆ ಅವ ಅಂದ, ನೀನು ಉಪಯೋಗ ಇಲ್ಲ ಹೋಗು ಅಂದ. ನಾನು ವಿಷ್ಣುವನ್ನು ಧ್ಯಾನಿಸ್ತೇನೆ, ಅವ ಮಾತ್ರ ಎಲ್ಲ ಕೊಡ್ತಾನೆ, 10 ಅವತಾರ ತಾಳ್ಯಾನಂತ ನನಗೂ ಒಂದಿಷ್ಟು ಯಾಕೆ ಕೊಡಬಾರದು ಅಂತ ವಿಷ್ಣುವೆಂದು ಶುರು ಮಾಡಿದ. ಆವಾಗ ವಿಷ್ಣು ಸ್ವಲ್ಪ ಜಾಣ, ಇವರಂಗಲ್ಲ. ಆತ ಏನು ಮಾಡ್ದ, ವಿಷ್ಣುವಾಗಿ ಬರಲಿಲ್ಲ, ಇವ ಕುಂತಿದ್ದ ತಪಸ್ಸಿಗೆ ಒಬ್ಬ ಮುದುಕನಾಗಿ ಬಂದ. ಬಂದು ಇವ ಎಲ್ಲಿ ಕೂತಿದ್ದಲ್ಲ, ಅದೊಂದು ದೊಡ್ಡ ಹೊಳೆ ಇತ್ತು. ಹೊಳೆ ದಂಡೆಯೊಳಗೆ ಮುದುಕ ಇವ ಕೂತಿದ್ದ ತಪಸ್ಸಿಗೆ. ಅವಾಗ ಆ ಮುದುಕ ಅಲ್ಲಿಗೆ ಬಂದ. ಒಂದು ಸಣ್ಣ ಒಂದಿಷ್ಟು ಅಲ್ಲಿ ಇವನ ಎದುರಿಗೆ ಸುಮ್ಮನೆ ಈಗ ಆ ಕಡೆ ಈ ಕಡೆ ನೋಡಿ ಅಳತಿ ಮಾಡ್ದಂಗೆ ಮಾಡಿ ಅಲ್ಲಿಂದ ಒಂದು ಬೊಗಸೆ ಉಸುಕ ತಗೊಂಡು ಅದಕ್ಕೆ ಹಾಕದ. ಎಲ್ಲೇ ಹೊಳೆಗೆ ಒಂದು ಸಲ ಹಾಕಿದ, 2 ಸಲ ಉಸುಕ್ ಹಾಕಿದ, 3 ಸಲ ಹಾಕಿದ, ಒಂದಿಷ್ಟು ತಗೊಳ್ಳವ, ಓದ್ ಹಾಕವ. ಇವ ನೋಡ್ಕೋತ ಕೂತಿದ್ದ, ತಪಸ್ಸು ಮಾಡ್ತಿದ್ದಲ್ಲ. ಇವ ನೋಡ್ದ ನೋಡ್ದ, ಇವನಿಗೆ ತಲೆ ತಾಪಾತು. ಏನು ಮಾಡ್ತಿ ಅಂದ. ಅವಾಗ ಮುದಕ್ ಹೇಳ್ದ, ಏನು ಮಾಡ್ತಿ ಕಾಣಿಸೋದಲ್ಲೇನು, ಇಲ್ಲೊಂದು ಸೇತುವೆ ಕಟ್ಟವದೀನಿ ಅಂದ.
ಇದೇನು ದೊಡ್ಡ ಹೊಳೆಯದ, ಇದಕ್ಕೊಂದು ದೊಡ್ಡ ಸೇತುವೆ ಕಟ್ಟಬೇಕಾಗ್ಯದ ನನಗೆ, ಆಚೆ ಕಡೆ ಹೋಗ್ಬೇಕಲ್ಲ ನಾನು, ಅದಕ್ಕೆ ನನಗೆ ಅವಸರದ ಮಾತಾಡಿಸ್ಬೇಡ, ನಾ ಈ ಸೇತುವೆ ಕಟ್ಟಾವದೇನಿ ಅಂತ. ಹಿಂಗ ನೀನು ಕಟ್ಟೋದು ಸೇತುವೆ ಅಂದ. ಮತ್ತು ಹಿಂಗಲ್ಲ, ಮತ್ತು ಉಸುಕ್ ತಗೊಳ್ಳೋದು ಹಾಕೋದು, ಅದು ಮುಂದೆ ತುಂಬುತ್ತದೆ, ದೊಡ್ಡದು ಸೇತುವೆ ಆಗ್ತದೆ, ನಾ ಆಚೆ ಕಡೆ ಹೊಕ್ಕೇನಿ ಅಂದ. ಹುಚ್ಚದಿ ಅಂದ ಇವ ಯವಕ್ರೀತ. ಅವಾಗ ಮುದಕ್ಕೆ ಹೇಳ್ದ, ಮತ್ತು ನೀರು ಏನು ಶಾಣೆ ಆದೀಯ ಹೇಳ, ಇದು ಸಾಧ್ಯ ಇಲ್ಲದೆ ಇದ್ರೆ ನಿಂದರೆ ಹೆಂಗೆ ಸಾಧ್ಯ ಆಗ್ತದೆ? ನೀನು ಇಟ್ಟು ಹಾಕೋತ ಹಾಕೋದು ದಿವಸ ಊಟ ಬಿಟ್ಟು ಕೂತ್ರೆ ಜ್ಞಾನ ಹೆಂಗೆ ಬೀಳ್ತದೆ ಹೇಳು? ಊಟ ಬಿಟ್ರೆ ಹೊಟ್ಟಿಗೆ ತಾಪಾಗ್ತದೆ, ಜ್ಞಾನ ಹೆಂಗೆ ಬೀಳ್ತದ? ಏನರೇ ಮಾಡಿದರೆ ಏನರೇ ಆಗ್ತದೇನು? ಮತ್ತು ನಿನಗೆ ಸಾಧ್ಯ ಅದ ಅಂದಾಗ ನನಗ್ಯಾಕೆ ಸಾಧ್ಯ ಆಗಬಾರದು? ನಿಂದ ನೀ ಮಾಡು, ನಂದು ನಾ ಮಾಡ್ತೀನಿ ಅಂದ. ಇವ ಸೇತುವೆ ಕಟ್ಟ. ಎಷ್ಟು ಮಜಾ ಅದ. ಅವಾಗ ಅವಾಗ ಹೊಳಿತು ಯಾರಿಗೆ? ಯವಕ್ರೀತಗ. ನಾವು ಸರಿಯಾಗಿ ಬಳಸಬೇಕು, ಪ್ರಯತ್ನ ಮಾಡದೆ ಏನೂ ಆಗೋದಿಲ್ಲ. ಕಲಿಬೇಕು, ಗುರುಗಳ ಹತ್ತಿರ ಹೋಗಬೇಕು, ಸತ್ಸಂಗ ಮಾಡಬೇಕು, ಕಷ್ಟಪಡಬೇಕು. ಅಂದ್ರೆ ಭೂಮಿ ಫಲಿಸ್ತದೆ, ಜ್ಞಾನ ಹರಿತದೆ, ಜಗತ್ತು ಶ್ರೀಮಂತವಾಗ್ತದೆ ಕಷ್ಟಪಟ್ಟು ಮಾಡಿದರೆ. ಪ್ರಯತ್ನ ಬಹಳ ಬೇಕು. ನಹಿ ಸುಪ್ತಸ್ಯ ಸಿಂಹಸ್ಯ ಮುಖೇ ಪ್ರವಿಶಂತಿ ಮೃಗಾಃ ಉದ್ಯಮೇನ ಹಿ ಸಿದ್ಧ್ಯಂತಿ ಕಾರ್ಯಾಣಿ ನ ಮನೋರಥೈಃ. ಚಲೋ ಹೇಳಿಲ್ಲ? ಉದ್ಯಮೇನ ಹಿ ಸಿದ್ಧ್ಯಂತಿ ಕಾರ್ಯಾಣಿ ನ ಮನೋರಥೈಃ. ಸುಮ್ಮನೆ ಕಲ್ಪನಾ ಮಾಡಿದರೆ ಎಲ್ಲ ಫಲ ಸಿಗ್ತದೇನು? ಒಂದು ಹಚ್ಚು, ಒಂದು ಗಿಡ ನೆಡು, ಬರೇ ಕಲ್ಪನಾ ಮಾಡಿ ಇಲ್ಲೊಂದು ಗಿಡ ಬೆಳೆದರೆ ಅದಕ್ಕೆ ಶಾಖಾ ಶಾಖೆಗಳಾದರೆ ಅದರಾಗ ನೂರಾರು ಹಣ್ಣುಗಳಾದರೆ ಎಲ್ಲ ಹಣ್ಣು ಹಣ್ಣು ಪಕ್ವ ಪಕ್ವ ಆಗಿರಬೇಕು, ಅವು ಕೆಳಗೆ ಬೀಳ್ತಿರ್ಬೇಕು, ನಾ ಅದನ್ನು ಹಿಡಿದು ತಿಂತಿರ್ಬೇಕು. ಹಿಂಗೆ ಮಾಡಿ ಇದು ಕಲ್ಪನಾ ಮಾಡ್ಕೋತ ಕೂತ್ರೆ ಗಿಡ ಬೆಳಿತಾವೇನು, ಹಣ್ಣು ಬರ್ತಾವೇನು? ಹಂಗೆ ಜಗತ್ತು ಚಂದ ಆಗಬೇಕು, ನಮಗೊಂದು ಚಲೋ ಮನೆ ಇರಬೇಕು, ಸಾವಿರಗಟ್ಟಲೆ ಎಕರೆ ಇರಬೇಕು, ಮನ್ಯಾಗ ಯಾವುದೂ ತ್ರಾಸಿರಬಾರ್ದು, ಎಲ್ಲ ಮಸ್ತಾಗಿರ್ಬೇಕು, ಬರೀ ಉಣ್ಣೋದು ಮಲಗೋದು ಇಷ್ಟ ನಮ್ಮ ಕೆಲಸ ಇರಬೇಕು. ಹಿಂಗೆ ಎಲ್ಲರೇ ಆಗುತ್ತದೇನು ಹೇಳಿ?
ಎಲ್ಲರೇ ಆಗ್ತದೆ. ನ ಮನೋರಥೈಹೇ, ಎಷ್ಟೇ ಬಲಿಷ್ಠವಾದ ಸಿಂಹ ಇದ್ರೇನಾಯ್ತು, ಆದರೆ ಮಲ್ಕೊಂಡದ. ನ ಹಿ ಸುಪ್ತಸ್ಯ ಸಿಂಹಸ್ಯ ಮುಖೇ ಮೃಗಾಹ ಪ್ರವಿಶಂತಿ. ಯಾವುದರ ಒಂದು ಸಣ್ಣ ಮಲ ಸಹಿತ ಬಂದು ಬಾಯಾಗ ಬೀಳ್ತದೆ ಆಗೋದಿಲ್ಲ. ಸಿಂಹ ಇದ್ರೇನಾಯಿತು, ಕೆಲಸ ಮಾಡಬೇಕು. ನಾವು ಶ್ರೇಷ್ಠ ಇದ್ರೇನಾಯಿತು, ಕೆಲಸ ಮಾಡಬೇಕು. ಆ ಕೆಲಸದೊಳಗೆ ಏನಿರಬೇಕು ಅಂದ್ರೆ ಏನಿರಬೇಕು? ಉತ್ಸಾಹ ಇರಬೇಕು.